ಎಲ್ಲ ಪತ್ರಕರ್ತ ಮಿತ್ರರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ತಮ್ಮನ್ನು ಶ್ರೀ ರಾಮಾನುಜಾಚಾರ್ಯ ಫೌಂಡೇಶನ್ ವತಿಯಿಂದ ಸ್ವಾಗತಿಸುತ್ತೇನೆ. ತಮಗೆ ಗೊತ್ತಿರುವ ಹಾಗೆ ನಾವು ಪ್ರತಿ ವರ್ಷ ಜೂನ್ ತಿಂಗಳಿನಲ್ಲಿ ಥಲಸೇಮಿಯಾ ಮಕ್ಕಳಿಗಾಗಿ ಒಂದು ಬೃಹತ್ ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದೇವೆ. ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಸೊ ಈ ವರ್ಷ ಕೂಡ ಮಹೇಶ್ ನವಮಿ ಅಂಗವಾಗಿ ಹಾಗೂ ವಿಶ್ವ ರಕ್ತದಾನಿಗಳ ದಿನಾಚರಣೆ ಅಂಗವಾಗಿ ಈ ಒಂದು ಶಿಬಿರವನ್ನು ಮಾಡ್ತಾ ಇದ್ದೀವಿ. ಅಂದ್ರೆ ಬರುವ ದಿನಾಂಕ ರವಿವಾರ 8 ಜೂನ್ 2025ರಂದು ಬೆಳಿಗ್ಗೆ 8ರಿಂದ ಮಧ್ಯಾಹ್ನ 4ರವರೆಗೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಸೊ ಆ ಸಭೆಯನ್ನು ಉದ್ದೇಶಿಸಿ ಇವತ್ತನ್ನು ತಮ್ಮೆಲ್ಲರನ್ನು ಇವತ್ತು ಕರೆದಿದ್ದೀವಿ ಇಲ್ಲಿ. ನಮಗೆ ಇನ್ನೊಂದು ತಮಗೆಲ್ಲರಿಗೂ ಗೊತ್ತಿದೆ, ಥಲಸೆಮೆ ಏನಂದ್ರೆ, ಥಲಸೆಮೆ ಅಂದ್ರೆ ಈ ಮಕ್ಕಳಿಗಾಗಿ ಅವರ ರಕ್ತದಲ್ಲಿ ಕೊರತೆ ಇರುವುದರಿಂದ ಪ್ರತಿ 21 ದಿವಸಕ್ಕೊಮ್ಮೆ ರಕ್ತ ವರ್ಗಾವಣೆ ಮಾಡಬೇಕಾಗ್ತದೆ. ಸೊ ನಾವು ಸ್ಟಾರ್ಟ್ ಮಾಡಿದ್ದು 4 ಮಕ್ಕಳಿಂದ ಸ್ಟಾರ್ಟ್ ಮಾಡಿದ್ವಿ. ಇವತ್ತು ಒಂದು 25 ಮಕ್ಕಳಲ್ಲಿ ಈ ರಕ್ತದಾನದ ವರ್ಗಾವಣೆ ಮಾಡ್ತಾ ಇದ್ವಿ ಪ್ರತಿ 21 ದಿವಸಕ್ಕೊಮ್ಮೆ. ಅದರಲ್ಲಿ 4 ಮಕ್ಕಳಿಗೆ ನಾವು ಅಸ್ಥಿ ಮಜ್ಜೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಅಂತ ಹೇಳ್ತೀವಿ, ಅದನ್ನು ಕೂಡ ಮಾಡಿದ್ವಿ ಆಲ್ರೆಡಿ. ಸೊ ಈ ಸಮಾರಂಭದಲ್ಲಿ ನಾವು ನೆಕ್ಸ್ಟ್ 5th candidate ಕೂಡ ಒಂದು ಚಾಯ್ಸ್ ಮಾಡಿದ್ವಿ, ಆಯುಷಿ ಗೋಟೂರ್ ಅಂತಿದೆ. ಸೊ ನೆಕ್ಸ್ಟ್ 2 ಮಂತ್ಸ್ ನಲ್ಲಿ ಆಕಿಂದು ಒಂದು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಕೂಡ ಈ ಫೌಂಡೇಶನ್ ವತಿಯಿಂದ ಮಾಡ್ತಾ ಇದ್ದೀವಿ. ಎರಡನೇದು ನಮಗೆ ಇನ್ನೊಂದು ಸಂತೋಷದ ಸುದ್ದಿ ಏನಂದ್ರೆ, ನಾವು ಇದನ್ನು ಮಾಡಕತ್ತು 2015ರಿಂದ ಸ್ಟಾರ್ಟ್ ಮಾಡಿದ್ವಿ, ಇವತ್ತು 2025 ಅಂದ್ರೆ 10 ವರ್ಷ ಆಯ್ತು. ನಮ್ಮ ಈ ಕಾರ್ಯಕ್ರಮವನ್ನು ನೋಡಿ ಲಾಸ್ಟ್ ಟೈಮ್ ನಮ್ಮಲ್ಲಿ ನಾರಾಯಣ ಫೌಂಡೇಶನ್, ನಾರಾಯಣ ಹೆಲ್ತ್ ಸಿಟಿಯಲ್ಲಿ ನಮ್ಮ ಫೌಂಡೇಶನ್ ಮೆಂಬರ್ಸ್ ಅಲ್ಲಿ ಕರೆದಿದ್ರು. ಸೊ ಅಲ್ಲಿ ಭಾರತ ದೇಶದಲ್ಲಿ ಈ ಥಲಸೀಮಿಯಾ ಮಕ್ಕಳು, ಸಿಕಲ್ ಸೆಲ್ ಮಕ್ಕಳು, ಹಿಮೋಫಿಲಿಯಾ ಮಕ್ಕಳಿಗೆ ಸಂಬಂಧಪಟ್ಟಿದ್ದು ಯಾವ್ಯಾವ NGOs foundation ಅದಾವೋ ಅವ್ರನ್ನೆಲ್ಲರೂ ಬಂದಿದ್ರಲ್ಲಿ ನಾರಾಯಣ ಹೆಲ್ತ್ ಸಿಟಿನಲ್ಲಿ. ಸೊ ಅಲ್ಲಿ ನಮ್ಮ ಫೌಂಡೇಶನ್ ವತಿಯಿಂದ ನೋಡ್ ಕೂಡ ಮಧ್ಯಪ್ರದೇಶದ ಛತ್ತೀಸ್ಗಢದ ಥಲಸೀಮಿಯಾ ಮತ್ತು ಸಿಕಲ್ ಸೆಲ್ ಅನಿಮಿಯಾ ಮಕ್ಕಳಿಗಾಗಿ ಏನು NGO ಮಾಡ್ತಾ ಇದ್ದಾರೆ, ಕಾಶ್ ಫೌಂಡೇಶನ್ ಅಂತೇಳಿ, ಕಾಜಲ್ ಸಚ್ದೇವ್ ಅಂತೇಳಿ, ಅವ್ರು ನಮ್ಮ ಫೌಂಡೇಶನ್ ನೋಡಿ ಅವ್ರು ಕೂಡ ಈ ಸತಿ ನಮ್ಮ ಈ ಶಿಬಿರದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಸೊ ರಾಯಪುರ್ಲಿಂದ ಅವ್ರು ಬರ್ತಾ ಇದ್ದಾರೆ ಇಲ್ಲಿ. ಅಂದ್ರೆ ಥಲಸೀಮಿಯಾ ಮಕ್ಕಳಿಗೆ ನಾವು ಏನ್ ಮಾಡಾಕತ್ತೀವಿ ಮತ್ತೇನ್ ಮಾಡಬಹುದು ಅದನ್ನ ಉದ್ದೇಶ ಅವ್ರು ಕೂಡ ಇಲ್ಲಿ ಬಂದು ಮಾತಾಡ್ತಾರೆ. ಆಮೇಲೆ ಈ ಸಮಾರಂಭಕ್ಕೆ ನಾವು ಮೇನ್ ದಿವ್ಯ ಸಾನ್ನಿಧ್ಯ ಏನಂದ್ರೆ ಪೂಜ್ಯ ಶ್ರೀ ಮಣಿಪುರ ಅಭಿನವ ಗವಿಸಿದ್ದೇಶ್ವರ ಸ್ವಾಮಿಗಳ ಆಶೀರ್ವಾದದಿಂದ ಇದನ್ನು ಮಾಡ್ತಾ ಇದ್ವಿ. ಅಜ್ಜವ್ರು ಕೂಡ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ, ಟೈಮ್ ಸೆಕೆಂಡ್ ತಾವು ಬರ್ತಾರೆ ಅಂತ ಹೇಳಿ. ಆಮೇಲೆ ಉದ್ಘಾಟಕರಾಗಿ ಮಹಾವೀರ್ಜಿ ಪಾರಿಕ್ ಹಾಗೂ ನಿತಿನ್ ಜಿ ರುನ್ವಾಲ್ ಮತ್ತು ಶ್ರೀಮತಿ ಕಾಜಲ್ ಸಚ್ದೇವ್ ಅವರು ಬರ್ತಾ ಇದ್ದಾರೆ. ಮಹಾವೀರ್ಜಿ ರುನ್ವಾಲ್, ಮಹಾವೀರ್ಜಿ ಪಾರಿಕ್ ಮತ್ತು ನಿತಿನ್ ಜಿ ರುನ್ವಾಲ್ ಅವರು ಬಿಜಾಪುರದಿಂದ ಬರ್ತಾ ಇದ್ದಾರೆ. ಹಾಗೂ ಮುಖ್ಯ ಮುಖ್ಯ ಅತಿಥಿಗಳಾಗಿ ಶ್ರೀ KM Siddalinga Murthy sir, ನಮ್ಮ ಈ RPK Ayurvedic ಆಸ್ಪತ್ರೆಯ ಅಡ್ಮಿನಿಸ್ಟ್ರೇಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಹಾಗೂ ಇನ್ನೊಂದು ಸಂತೋಷ ಸುದ್ದಿ ಏನಂದ್ರೆ, ನಾವು ಪ್ರತಿ ವರ್ಷ ಏನಂತ ಸ್ಪಾನ್ಸರ್ಸ್ ನೋಡ್ತಾ ಇದ್ವಿ. ಕೆಲವೊಬ್ರು ಫುಡ್ ಸ್ಪಾನ್ಸರ್ಸ್ ಆಗಿರ್ಬೋದು, ಕೆಲವೊಬ್ರದ್ದು ಇವೆಂಟ್ ಸ್ಪಾನ್ಸರ್ ಆಗಿರ್ಬೋದು, ಕೆಲವೊಬ್ರು ಗಿಫ್ಟ್ ಸ್ಪಾನ್ಸರ್ ಆಗಿರ್ಬೋದು. ಬಟ್ ಈ ವರ್ಷ ಎಂಟೈರ್ ಈ ಬ್ಲಡ್ ಡೊನೇಷನ್ ಏನ್ ಶಿಬಿರ ಮಾಡ್ತಾ ಇದ್ವಲ್ಲ, ಅದ್ರ ಪೂರಾ ಪ್ರಾಯೋಜಕರಾಗಿ ಶ್ರೀ ಅಜಿತ್ ಕುಮಾರ್ ಜಿ ಸಂಪತ್ರಾಜ್ ಜಿ ಬೋರ್ ಅವರು ನಾವು ಮಾಡ್ತೀವಿ ಅಂತ ಹೇಳಿ ನಮ್ಗೆ ಲಾಸ್ಟ್ ಟೈಮ್ ಹೇಳಿದ್ರು. ಸೊ ಅವರು ಈ ವರ್ಷ ಇದನ್ನು ಈ ಕಾರ್ಯಕ್ರಮ ಮುಖ್ಯ ಪ್ರಾಯೋಜಕರಾಗಿದ್ದಾರೆ. ಆಮೇಲೆ ಅವ್ರಿಗೂ ಕೂಡ ನಾವು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬರಮಾಡ್ಕೊಳ್ತಾ ಇದ್ವಿ. ತಲಸಿಮೆ ಜಸ್ಟ್ ಒಂದ್ ಎರಡು ಮಾತುಗಳನ್ನ ಡಾಕ್ಟರ್ ಪ್ರಭು ಮಧ್ವ ಅವರು ಮಾತಾಡ್ತಾರೆ.
ಸೊ ಮತ್ತೊಮ್ಮೆ ಎಲ್ಲ ಸಾಮಾಜಿಕ ಹಾಗೂ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಸ್ವಾಗತ ಹಾಗೂ ಬಂದಿದ್ದಕ್ಕೆ ಧನ್ಯವಾದಗಳು. ಸೊ ಆಲ್ರೆಡಿ ಸರ್ ಹೇಳಿದ ಥಲಸೀಮಿಯಾ ಅಂತಂದ್ರೆ ಏನು ಅಂತ ಹೇಳಿ. ಸೊ ಈ ಮಕ್ಕಳಲ್ಲಿ ಥಲಸೀಮಿಯಾ ಅನ್ನೋದು ಒಂದು ಅನುವಂಶಿಕ ರಕ್ತಹೀನತೆ ಕಾಯಿಲೆ.
ठीक है, है बोल नहीं।
ಸೊ ಇದರಲ್ಲಿ ಅಬ್ನಾರ್ಮಲ್ ರಕ್ತ ಕಣಗಳು ಅಂದ್ರೆ ಕೆಂಪು ರಕ್ತ ಕಣಗಳು ಅಬ್ನಾರ್ಮಲ್ ಉತ್ಪತ್ತಿ ಆಗ್ತಾವ. ಸೊ ಜಲ್ದಿ ಶರೀರದಾಗ ಡಿಸ್ಟ್ರಕ್ಷನ್ ಆಗ್ತಾವ. ಸೊ ಹಿಂಗಾಗಿ ಮಕ್ಕಳಲ್ಲಿ ರಕ್ತಹೀನತೆ ಆಗುತ್ತೆ.
चलो चलो
ಸೊ ಇಂಥ ಮಕ್ಕಳಲ್ಲಿ ಪ್ರತಿ ತಿಂಗಳಿಗೆ ಅಥವಾ ಪ್ರತಿ 21 ದಿವಸಕ್ಕೆ ಯೂಶುವಲಿ ನಾವು ಕೆಂಪು ರಕ್ತ ಕಣಗಳನ್ನ ಹಾಕ್ಬೇಕಾಗತ್ತ.
चलो।
ಸೊ ಒಂದೊಂದ್ ಸತ ಆ ರಕ್ತಹೀನತೆ ತೀವ್ರತೆ ಜಾಸ್ತಿ ಆದ್ರೆ ಸೊ ವಾರಕ್ಕೊಮ್ಮೆ ಅಥವಾ 15 ದಿವಸಕ್ಕೊಮ್ಮೆ ಒಂದ್ಸತ ಹಾಕ್ಬೇಕಾಗತ್ತ. ಸೊ ನಾವು ಅದರ ಸಲುವಾಗಿನೇ, ಥಲಸೀಮಿಯಾ ಸಲುವಾಗಿ ಪ್ರತಿ ವರ್ಷ ಈ ಒಂದು ಸ್ವಯಂ ಪ್ರೇರಿತ ಒಂದು ರಕ್ತದಾನ ಶಿಬಿರವನ್ನು ಹಾಕೊಳ್ತೀವಿ. ಸೊ ನಾವು ಕೊಡುವಂತ ರಕ್ತದಿಂದಲೇ ಅಂತ ಮಕ್ಕಳು ಉಸಿರಾಡ್ತಾ ಇದ್ದಾವೆ. ಸೊ ನಮ್ಮ ರಕ್ತದಿಂದಲೇ ಅವು ಉಸಿರಾಡ್ತಾ ಇದ್ದಾವೆ. ಸೊ ಪ್ರತಿ ವರ್ಷನೂ ಇದು ಸಕ್ಸಸ್ಫುಲ್ ಆಗಿದೆ. ಸೊ ಈ ವರ್ಷನೂ ಅದೇ ರೀತಿ ಸಕ್ಸಸ್ಫುಲ್ ಆಗಲಿ ಅಂತ ಹೇಳಿ ನಾನು ನಿಮ್ಮೆಲ್ಲರಲ್ಲಿ ಎಲ್ಲರಲ್ಲಿ ಕೇಳ್ಕೊತೀವಿ. ಧನ್ಯವಾದ.
पेपर में प्रचार करना है।